ವಿನಾಯಕ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಪಾಲಿಸು ಯಮಗೆ ವಿನಾಯಕ, ಭಜನೆ ಪಾಲಿಸು ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಪೂಜಾರಂಭದಿ ಭಜಿಸುವೆ ನಿನ್ನನು, ಪೂಜಾರಂಭದಿ ಭಜಿಸುವೆ ನಿನ್ನನು, ಪೂಜಾ ಪಾಲಿಸೋ ಯಮಗೆ ವಿನಾಯಕ, ಪೂಜಾ ಪಾಲಿಸೋ ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾ ಪಾಲಿಸು ಯಮಗೆ ವಿನಾಯಕ, ವಿದ್ಯಾ ಪಾಲಿಸು ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಧನ್ಯವಾದ.
ವೇದಮೂರ್ತಿ ಶ್ರೀ ಗುರಯ್ಯ ಶ್ರೀಕಾಂತಯ್ಯ ಕಲಾದಿಮಠ್ ಇವರನ್ನು ನಮ್ಮ ಆಡಳಿತ ಮಂಡಳಿ ಪರವಾಗಿ ಹಾಗೂ ನಮ್ಮ ಬ್ಯಾಂಕಿನ ಸಿಬ್ಬಂದಿಯ ಪರವಾಗಿ ಹಾಗೂ ಗ್ರಾಮದ ಮುಖ್ಯಸ್ಥರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇವರಿಗೆ ನಮ್ಮ ಸಹಕಾರಿಯ ಅಧ್ಯಕ್ಷರಾದಂಥ Sadashiv Mali ಅವರು ಮಾಲಾರ್ಪಣೆಯನ್ನು ಮಾಡುವ ಮೂಲಕ ಸ್ವಾಗತವನ್ನು ಕೋರ್ಬೇಕಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು. ಅದೇ ರೀತಿ ಶ್ರೀ ಈರಪ್ಪ ಗುರಪ್ಪ ವಾಲಿ, ಹಿರಿಯ ಮಾರ್ಗ ಮಾರ್ಗ ಮಾರ್ಗದರ್ಶಕರು ಕಸಬಾ ಜಂಬಗಿ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಧನ್ಯವಾದಗಳು.
ಅದಕ್ಕೆ ಮೇಣಬತ್ತಿ ಹಚ್ಬೇಕು, ಟಾರ್ ಹಚ್ಬೇಕು. ಮೇಣಬತ್ತಿ ಹಚ್ಕೋತಾನ ಹಚ್ಕೋತಾನ. ಹಾಂ.
ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ನಾವು ಎಲ್ಲರಿಗೂ ಸಹಕಾರ ನೀಡೋಣ ಅಂತ ಕೇಳ್ಕೊತಾ ಇದ್ದೇನೆ. ಇವತ್ತಿನ ಒಂದು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇರುವ ಪೂಜ್ಯರನ್ನೊಳಗೊಂಡು ಎಲ್ಲ ಮಹನೀಯರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಮತ್ತೊಮ್ಮೆ ಧನ್ಯವಾದಗಳು.
ಮುಂದೆ ಸತ್ಕಾರವನ್ನು ಸ್ವೀಕರಿಸಿದಂತಹ ಮಹಿಳೆಯರಿಗೆ ತುಂಬ ಧನ್ಯವಾದಗಳು. ಇವರಿಗೆ ರಮೇಶ್ ಮುತ್ತೂರು ಬಂದು ಮಾಲಾರ್ಪಣೆ ಮಾಡ್ಕೊಂಡು ನಿರ್ದೇಶಕರು ಇವರಿಗೆ ಚಂದ್ರ ಇವರಿಗೆ ಶ್ರೀ ಭೀಮಪ್ಪ ಶ್ರೀ ಅರ್ಜುನ್ ಗೌಡ ಹನುಮಂತ್ ಪಾಟೀಲ್, ಶ್ರೀ ಶ್ರೀಶೈಲ್ ಭೀಮಪ್ಪ ಧೂಳ್ಶೆಟ್ಟಿ, ಶ್ರೀ ಆನಂದ್ ಸುಭಾಷ್ ಲೋಡೆ, ಶ್ರೀ ಚರಂತೇಶ್ವರ ಬಿ ಮಾಳಿ, ಶ್ರೀ ಶಾಬುದ್ದೀನ್ ಮುಲ್ಲಾ, ಶ್ರೀ ಸೋಮಪ್ಪ ಬ ಹುರ್ಕಿ, ಶ್ರೀ ಚನ್ನಬಸು ಹ ಮಾಳಿ, ಶ್ರೀ ಅಜಿತ್ ರ ಪಾಟೀಲ್, ಶ್ರೀ ಲೋಕಣ್ಣ ಬ ಗುಲಗಂಜಿಕೊಪ್ಪ. ಸಲಹಾ ಸಮಿತಿಯ ಶ್ರೀ ಅರ್ಜುನ್ ಗೌಡ್ ಹ ಪಾಟೀಲ್, ಶ್ರೀ ಶ್ರೀ ದಯವಿಟ್ಟು ಕ್ಷಮಿಸಬೇಕು. ಶ್ರೀ ರಮೇಶ್ ಸಿದ್ದಪ್ಪ ಜಿರ್ಗಾಳ್, ಭಾಗ್ಯನಿಧಿ ಕ್ರೆಡಿಟ್ Souhardh Sahakari ನಿರ್ದೇಶಕರು ಹನುಮಂತ್ ಸುಭಾಷ್ ಮಾಳಿ ಅವರು ಬಂದು ಮಾಲಾರ್ಪಣೆ ಮಾಡ್ಕೊಂಡು ಕೇಳ್ಕೊತಾ ಇದ್ದೀನಿ. ಹೀಗೆ ನಮ್ಮ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಸನ್ಮಾನವನ್ನು ಮಾಡಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ.
ನೀವು.
ತನ್ನ ಸ್ವಂತ ಬುದ್ಧಿಯಿಂದ ಉದ್ಯೋಗ ಚಾಲು ಮಾಡಿದ. ರೊಕ್ಕ ರೈತನು ಅದು ಇಲ್ಲ. ಕಿರಾಣಿ ಅಂಗಡಿ ಚಾಲು ಮಾಡಿದ. ಯಾರು ಮಡ್ಯವಾಯಿ ಮನ್ಯಾಗ ಅದು ಹೊಂದಾಣಿಕೆ ಆಗಲಿಲ್ಲ, ಅಲ್ಲಿಗೆ ಕೊಳ್ಳಾಡ್ದ. ಆ ನಂತರ ಒಂದು ಪುಸ್ತ ಪುಸ್ತಕ ಇದ್ರ ಚಾಲು ಮಾಡಿದ, ಅದು ಹೊಂದ್ಕೊಳ್ಳಿಲ್ಲ. ಅಲ್ಲಿಂದ ಬಿಟ್ಟ ಎಲ್ I C ಹಿಡ್ದ. ಮುಂದೆ ತಾಲೂಕು ಪಂಚಾಯತಿಗೆ ಆರಿಸಿ ಬಂದರು. ಮುಂದೆ ಎಲ್ I ಸಿಯಿಂದ ಇದನ್ನು ಮಾಡ್ಕೊಂಡು ಕೆಸಿಂದ ಇಂಥದ್ದೊಂದು ಬ್ಯಾಂಕ್ ಮಾಡಿ ನಾಲ್ಕು ಮಂದಿ ಅದ್ರಾಗ ದುಡಿಯುವಂಥದ್ದು, ಅಲ್ಲಿ ಓಣ್ಯಾನವ್ರಿಗೆ ಅನುಕೂಲ ಆಗುವಂಗೆ ತಗೋದು ಕೊಡೋದು ಮಾಡುವಂಥದ್ದು ಇಂಥದ್ದು ಮಾಡ್ಯಾನಂದು ಇದು ಸಣ್ಣ ದಗದಲ್ಲ, ಮತ್ತು ಒಬ್ಬರಿಬ್ಬರಿಗೆ ಆಗೋ ದಗದನೂ ಅಲ್ಲ. ಇದು ಮತ್ತೊಬ್ರು ಹೇಳ್ಕೊಡು ಮಾಡಿದ್ದವ ಅಲ್ಲ, ತನ್ನ ಸ್ವಂತ ಬುದ್ಧಿಯಿಂದ ತನ್ನ ತಲೆಯಿಂದ ಮಾಡಿದಂಥ ದಗದಿದು. Sadashiv Mali ಅಂದ್ರೆ ಬಬಲಾದಪ್ಪನ ಆಶೀರ್ವಾದ ಆಗೈತೆ ಇಷ್ಟೆಲ್ಲ ಕುಸ್ತಿ ಮಾಡಂತೆ ಬಯಸ್ತೇವೆ.
ಆರ್ನೂರು ರೂಪಾಯಿಗೆ ಒಂದು ಟನ್ ಸಿಕ್ಕಾಗನು ಅಷ್ಟ ಉಳಿತಿತ್ತು, ಮೂರು ಸಾವಿರ ರೂಪಾಯಿಗೆ ಒಂದು ಟನ್ ಸಿಕ್ಕಾಗ ಅಷ್ಟ ಉಳಿಯಾಗ್ತತೆ. ಎಲ್ಲಿ ಬದಲಾವಣೆ ಆಗೈತೆ ಅಂತಂದ್ರೆ ನಾವು ಸ್ವಂತ ದುಡಿಮೆ ಮಾಡೋದು ಕಡಿಮೆ ಮಾಡೀವಿ, ಆಳು ಹಚ್ಚೋದು ಹೆಚ್ಚು ಮಾಡೇವಿ. ಯಾವುದೇ ಆಗ್ಲಿ ಪ್ರತಿಯೊಂದೂ ಬೆಲೆ ಬೆಲೆ ನಾವು ಮಾರ್ಕೆಟ್ಗೆ ಹೋಗಿ ತಗೊಂಡ್ರೆ ಸಿಗ್ತಿರಂಗಿಲ್ಲ, ನಮ್ಮ ದುಡಿಮೆ ಒಳಗೂ ಸಿಗ್ತಿರ್ತತಿ. ಅದಕ್ಕೆ ಅಲ್ಲಿ ಇಲ್ಲಿ ಕುಂತ ಹಟ್ಟಿ ಹೊಡಿಯೋ ಬದ್ಲಿ, ಮೊಬೈಲ್ ನೋಡಿ ಹಾಳಾಗೋ ಬದ್ಲಿ, ಮತ್ತ ಹಿಂದ ಈಗ ಇವರೆಲ್ಲ ಹಿರಿಯರು ಬದುಕ್ ಹೆಂಗ್ ಬದುಕ್ಬೇಕು ಅನ್ನೋದು ಬದುಕಿನೂ ತೋರ್ಸ್ಯಾರ. ಅವ್ರ ಬದುಕಿನಾಗ ನಾವು ಬದುಕಲ್ಲೇವಿ. ಯಾಕಂದ್ರೆ ಅವ್ರು ಕಷ್ಟಪಟ್ಟಾರ, ನಾವು ಮಕ್ಳು ಕಷ್ಟ ಪಡ್ಬಾರ್ದು ಅಂತೇಳಿ ನಮ್ ನೆಮ್ಮದಿಯಿಂದ ಇಡಾಕತ್ತಾರ. ನಾವು ಅವ್ರ ಕಷ್ಟ ಅರ್ಥ ಆಗಬಾರ್ದು ನಮಗೆ. ಅವ್ರ ಕಷ್ಟ ನಾವು ಅರ್ಥ ಮಾಡ್ಕೊಳೋದ ಕರೆ ಆತಂದ್ರೆ ಜೀವನದ ಮೌಲ್ಯಗಳನ್ನ ನಾವು ಅವ್ರಿಗೆ ತಿಳಿಸಿ ಬೆಳೆಸಿದ್ದ ಆತಂದ್ರೆ ನಾವು ಕಷ್ಟಪಟ್ಟದಕ್ಕೆ ಸಾರ್ಥಕ ಆಕತಿ. ಮತ್ತೆ ಇದೇನು ಬ್ಯಾಂಕ್ ಐತಿ, ಇಲ್ಲಿವರೆಗೆ ನಾಲ್ಕೂವರೆ ಕೋಟಿ ರೂಪಾಯಿ ವ್ಯವಹಾರ ಮಾಡೈತಿ ಅಂತಂದ್ರೆ ಏನು ಸಣ್ಣ ಕೆಲಸ ಅಲ್ಲ ಇದು. ಇಷ್ಟೆಲ್ಲ ವ್ಯವಹಾರ ಆಗ್ಬೇಕಂತಂದ್ರ ಇದು ನಂಬಿಕೆಯ ವ್ಯವಹಾರ. ಇದು ಸದಾಪಣ್ಣರ ಮೇಲೆ ಇಟ್ಟ ಇಲ್ಲೇ ಒಂದು ಕೋಟಿ ಗಂಟ್ಲೆ ಎಲ್ಲಾರು ಎಫ್ ಡಿ ಇಟ್ಟಾರ. ಆ ಎಫ್ ಡಿ ಇಟ್ಟಾರ ಎಲ್ಲಾರ್ಗಿ ಇವ್ರ ಮೇಲೆ ಭಾಳ ನಂಬಿಕೆ ಐತಿ. ಆ ನಂಬಿಕೆಯಿಂದ ಇಷ್ಟು ದುಡ್ಡು ಕೂಡೈತಿ. ಮತ್ತ ಇವ್ರು ನಿಮ್ ಮ್ಯಾಗ ನಂಬಿಕೆ ಇಟ್ಟು ಏನ್ ಸಾಲ ಕೊಟ್ಟಾರಲ್ಲ, ಅದನ್ನ ನೀವು ರಿಕವರಿ ಮಾಡಿದ್ರಂದ್ರ ಇವ್ರ ನಂಬಿಕೆ ಎಫ್ ಡಿ ಇಡಾಗ ಇನ್ನೂ ಹೆಚ್ಚಾಕತಿ. ಮತ್ತ ನಿಮ್ಗೆ ಈಗ ಕರೆಕ್ಟ್ ತುಂಬಿದ್ರಂದ್ರ ಇವ್ರು ಇನ್ನೊಬ್ರಿಗೆ ಕಷ್ಟ ಇದ್ದಾಗ ಸಾಲ ಕೊಡಾಕ ಇವ್ರಿಗೆ ಅನುಕೂಲ ಆಕತಿ. ಅದಕ್ಕ ಸಾಲ ತಗೊಂಡವರು ಸರಿಯಾಗಿ ತುಂಬಿದ್ದ ಆದಲ್ಲಿ ಈ ಬ್ಯಾಂಕ್ ಇನ್ನೂ ಹೆಚ್ಚೆಚ್ಚು ಬೆಳಿತೈತಿ, ಮತ್ತ ಕಷ್ಟದಲ್ಲಿ ಇದ್ದಾರಿಗೆ ಸಹಾಯ ಹೆಚ್ಚು ಸಿಗ್ತೈತಿ. ಮತ್ತೆ ಈ ಊರಾಗಿಂತ ಸಹಕಾರಿ ಬ್ಯಾಂಕ್ ಇರೋದ್ರಿಂದ ಏನಾಕತಿ, ಈಗ ನೀವು ನ್ಯಾಷನಲೈಸ್ ಬ್ಯಾಂಕಿಗೆ ಹೋದ್ರಂದ್ರ ಅಲ್ಲಿ ಕಾಗದ ಪತ್ರ ವ್ಯವಹಾರ ನೋಡಿದ್ರೆ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಕಾಗದ ಖರ್ಚು ಬರ್ತೈತಿ. ಇಲ್ಲಿ ಏನು ಇಲ್ಲಿ ನಿಮ್ಗೆ ತ್ರಾಸ ಐತೆ ಅಂತ ಬಂದ್ರಿಲ್ಲೋ, ನಿಮ್ಮ ನಂಬಿಕೆ ಮ್ಯಾಗ ರಾತ್ರಿ ಇರ್ಲಿ ಹಗಲಿರ್ಲಿ ನಿಮ್ಗೆ ದುಡ್ಡು ಸಿಗ್ತಿರ್ತೈತಿ. ಅವ್ರು ಹೆಂಗ್ ನಿಮ್ಮ ಮ್ಯಾಗ ಆಗಿನ ಟೈಮ್ನಾಗ ಕಷ್ಟ ಇದ್ದಾಗ ನಂಬಿಕೆ ರೊಕ್ಕ ಕೊಟ್ಟಿರ್ತಾರ, ಅದನ್ನ ನೀವು ಹೊಳ್ಳಿ ಸರಿಯಾದ ಸಮಯಕ್ಕೆ ತೀರ್ಸಿದಂದ್ರ ಇನ್ನೂ ನಿಮ್ಗೆ ಹೆಚ್ಚು ಕೊಡ್ಬೇಕು ಅನ್ನುವಂಥ ವಿಶ್ವಾಸ ಹೆಚ್ಚು ಬರ್ತೈತಿ. ಇದು ಬ್ಯಾಂಕ್ ಇನ್ನೂ ಇನ್ನೂ ಹೆಚ್ಚು ಬೆಳೀಲಿ, ಇದರ ಸದುಪಯೋಗ ನಮ್ಮ ಪ್ರತಿ ಗ್ರಾಮಕ್ಕೆ ಸುತ್ತಮುತ್ತ ಹಳ್ಳಿಗೂ ಎಲ್ಲರಿಗೂ ಸಿಗ್ಲಿ ಅಂತ ಹೇಳಿ ನಾನು ಹಾರೈಸಿ ಆ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕಸ್ಬಾ ಜಂಬಗಿ ಇದರ ಆರನೇ ವಾರ್ಷಿಕೋತ್ಸವ ಮತ್ತು ಆರನೇ ವರ್ಷದ ಸರ್ವಸಾಧಾರಣ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ಶಟಸ್ಥಲ ಬ್ರಹ್ಮಿ ರುದ್ರಮುನಿ ಶಿವಾಚಾರ್ಯರು ಹಿರೇಮಠ ಕಸಬಾಜಂಗಿ ಅವರ ಪರವಾಗಿ ಆ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಆತ್ಮೀಯರಾದ ವೇದಮೂರ್ತಿ ಗುರಯ್ಯ ಕಲಾದಗಿಮಠ ಅವರಿಗೆ ವಂದಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪನ್ಯಾಸವನ್ನು ನೀಡಿರ್ತಕ್ಕಂಥ ಆರ್ಥಿಕ ಸಮಾಲೋಚಕರಾಗಿರ್ತಕ್ಕಂಥ ಗೆಳೆಯರಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಹಾದಿಮನ್ ಸರ್ ಅವರಿಗೆ ವಂದಿಸುತ್ತಾ, ನಮ್ಮ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಈರಪ್ಪ ನವಾಲಿಯವರು ಹಾಗೂ ನಾನು ನಮ್ಮ ಗೆಳೆಯರೆಲ್ಲರೂ ಕೂಡ್ಕೊಂಡು ಒಂದು ಊರಾಗ ಒಂದು ಆರ್ಥಿಕ ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿಕೊಂಡ ವಿಚಾರ ಮಾಡುವತ್ನ್ಯಾಗ ಮಾಡಿದ ಕೂಡಲೇ ನನ್ನ ಶೈಕ್ಷಣಿಕ ಮತ್ತು ಸಾಹಿತ್ಯಿಕ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀಯುತ ಎನ್ ವಿ ತುಳಸಿಗೇರಿ ಸರ್ ಅವ್ರನ್ನ ನಾವು ಸಂಪರ್ಕ ಮಾಡಿದಾಗ ಒಟ್ಟ ಒಂದು ಮನಸ್ಸಲ್ಲಿ ಹೇಳಿದ್ರು ಅವರು, ನೀ ಮಾಡಕತ್ತಿ ಅಂದ್ಮ್ಯಾಗ ನಂದು ಯಾವತ್ತೂ ನಿನ್ಗೆ ಬೆಂಬಲ ಐತಿ, ನಾವು ಏನು ಬೇಕು ನಿನಗೆ ತನುಮನ ಧನದಿಂದ ನಾವು ಸಹಾಯ ನಿಮ್ಗೆ ಕೊಡ್ತೀವಿ, ನೀವು ಮುನ್ನುಗ್ಗು, ನಾವು ಹಿಂದೆ ಇರ್ತೀವಿ ಅಂತಕ್ಕಂಥ ಆಣೆ ಬರುವಂತಂದು ಕೊಟ್ಟಿರ್ತಕ್ಕಂಥ ನಮ್ಮ ತುಳಸಿಗೇರಿ ಸರ್ ಅವರಿಗೆ ನಾನು ಹೃತ್ಪೂರ್ವಕವಾಗಿ ನಮಸ್ತಾ. ಯಾಕಂದ್ರೆ ಏನಾದ್ರು ಒಂದು ಕೆಲಸ ಮಾಡೋತ್ನಾಗ ನಮಗೆ ಪ್ರೋತ್ಸಾಹ ಕೊಡುವಂಥದ್ದು ಏನೈತೆ ಅದು ಭಾಳ ದೊಡ್ಡದು. ಯಾಕಂದ್ರೆ ಅವ್ರಿಗೆ ನಿಜವಾಗ್ಲೂ ನಾವು ಅವ್ರಿಗೆ ಅವ್ರು ಕೊಟ್ಟಂಥ ಪ್ರೋತ್ಸಾಹ, ಅವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಇದು, ಮತ್ತು ನಾವು ನಮ್ಮ ಊರಾಗ ಮಾಡ್ತೀವಿ ಅಂದ್ರೆ ಅವ್ರು ಬಂದು ನಮಗೆ ಸಹಕಾರ ಕೊಟ್ಟಿದ್ರು ಕೂಡ ನಾವು ಅವ್ರಿಗೆ ಅಧ್ಯಕ್ಷರಾಗ್ಬೇಕಂತ ಎಲ್ಲರೂ ಕೂಡ ಹೇಳಿದ್ರು ಕೂಡ, ಇಲ್ಲಪ್ಪ ನಾ ಇರಂಗಿದ್ದಿಲ್ಲ, ನೀವು ಸ್ಥಳೀಯರಾಗಬೇಕಾಕತಿ, ಸ್ಥಳೀಯರಾದ್ರೆ ಇದಾಕತಿ, ಒಟ್ಟು ನೀವು ಮಾಡಾಕತ್ತೀರಿ, ನನ್ನ ಸಂತೋಷದಿಂದ ನಿಮ್ಗೆ ನಾ ಸಹಕಾರ ಕೊಡ್ತೀನಿ, ನೀವು ಮಾಡ್ರಿ ಅಂತಕ್ಕಂಥದ್ದನ್ನು ಸುಮಾರು ಐದು ವರ್ಷ ಮುಗಿದು ಆರನೇ ವರ್ಷ ಮುಗಿದ್ರು ಕೂಡ ಇವತ್ತಿಗೂ ಆ ಪ್ರೋತ್ಸಾಹ, ಆ ಉತ್ಸಾಹ, ಆ ಆಶೀರ್ವಾದ ನಮ್ಮ ಮೇಲೆ ಸದಾ ಅವ್ರು ಇಟ್ಟರು. ಅವ್ರ ಅನಾರೋಗ್ಯದ ಇದ್ರೂ ಕೂಡ ನಮ್ಗೆ ಮೀಟಿಂಗ್ ಇರಲಿ ಏನೋ ಇರಲಿ ತಪ್ಪದೆ ಬಂದು ನಮ್ಗೆ ಮಾರ್ಗದರ್ಶನ ಮಾಡ್ತಾರೆ. ಒಂದು ರೂಪಾಯಿನೂ ಆ ಲಾಭಾಂಶದ ಬಗ್ಗೆ ಅವ್ರು ವಿಚಾರ ಮಾಡೋದಿಲ್ಲ. ಇನ್ನು ಅವ್ರ ದೇವರು ಅವರಿಗೆ ಇನ್ನಷ್ಟು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇಂಥ ಹತ್ತಾರು ಸಂಸ್ಥೆಗಳನ್ನು ಬೆಳೆಸ್ತಕ್ಕಂಥ ಒಂದು ಶಕ್ತಿಯನ್ನು ನಮ್ಮೂರು ಎಲ್ಲ ದೇವರು ಕೂಡ ಅವರಿಗೆ ಆಶೀರ್ವಾದ ಮಾಡಿ ಅಂತೇಳಿ ನಾನು ಬೇಡ್ಕೋತೇನೆ. ಇದು ಎರಡು ಸಾವಿರದ ಇಲ್ಲ ಹತ್ ಹತ್ತೊಂಬತ್ತರೊಳಗೆ ಎರಡು ಸಾವಿರದ ಹತ್ತೊಂಬತ್ತು ಏನು ಮಹಾಪೂರ್ ಬಂದಿತ್ತು. ಮಹಾಪೂರ್ ಬಂದು ಹೋದ ನಂತರ ಊರಿನಲ್ಲಿ ಒಂದಿಷ್ಟು ಹಣಕಾಸಿನ ಪರಿಸ್ಥಿತಿಗಳು ನಮೂನಾತು, ಒಂದೇನೋ ಮಾಡಬೇಕು ಅನ್ನುವಂಥ ವಿಚಾರ ಬಂದಾಗ ನಮ್ಮೆಲ್ಲ ಗೆಳೆಯರು ಮತ್ತು ನಮ್ಮ ಸಹೋದರರು ಕೂಡ್ಕೊಂಡು ಒಂದು ನನ್ನ ಕಡೆ ವಿಷಯ ತಂದರು. ನಾನು ಏನು ಬ್ಯಾಡ ಬಿಡಪ್ಪ ಅಂತೇಳಿ ಅನ್ನುವಂಥ ಮಾತಂದ್ರು, ಇಲ್ಲ ಏನಾದ್ರು ಒಂದು ಮಾಡೋಣ ಅಂತಂದ್ರು. ಅನಂತಲೇ ನಾನು ಕೇಳ್ಕೊಂತ ಹಿರಿಯರ್ನ ಅದಕ್ಕೆ ಅಂತೇಳಿ ತುಳಸಿಗಿರಿ ಸರ್ ಅಂತವ್ರನ್ನ ಮತ್ತೊಂದಿಷ್ಟು ಮಂದಿ ನನಗೆ ರಾಜಣ್ಣ ಅವ್ರನ್ನ, ನನ್ನ ಸಹೋದರ ರಾಜಣ್ಣ ಚಿಕ್ಕೂರೊಳಗಿರ್ತಾರೆ ಅವರು, ಒಬ್ಬ ರೈತರು ರೈತರು ಅವ್ರನ್ನ ರಮೇಶ್ ಜಿರ್ಗಾಳ್ ಅವ್ರನ್ನ, ಬಿದ್ರಿ ಮಾಜಿ ತಾಲೂಕ್ ಪಂಚಾಯತ್ ಮೆಂಬರು, ಅವರೆಲ್ಲರೂ ನಮ್ಮ ಆತ್ಮೀಯರು ನಾವು ಕೇಳ್ಕೊಂಡು ಸಮಾಲೋಚನೆ ಮಾಡಿದಾಗ ಎಲ್ಲರೂ ಒಟ್ಟು ಒಟ್ಟು ಬಹಳ ಪ್ರೀತಿಯಿಂದ ಇದಕ್ಕೆ ಒಪ್ಕೊಂಡು ಪ್ರೋತ್ಸಾಹ ಕೊಟ್ಟದಕ್ಕೆ ನಾವು ಒಂದು ಸಂಸ್ಥೆಯನ್ನ ಭಾಗ್ಯನಿಧಿ ಸೌಹಾರ್ದವನ್ನ ಪ್ರಾರಂಭ ಮಾಡಬೇಕು ಅಂತ ನಿರ್ಣಯ ಮಾಡಿ ಸೇರು ಕೂಡಿಸಿ ಸುಮಾರು ನಾಲ್ಕು ಲಕ್ಷ ಸೇರು ಕೂಡಿಸ್ಬೇಕಾದ್ರೆ ನಮ್ಗೆ ಭಾಳ ತೊಂದರೆ ಆಯ್ತು. ಅವ್ರು ಉದಾಹರಣೆಗೆಲ್ಲ ಒಬ್ಬೊಬ್ಬರ ನಾಲ್ಕು ಲಕ್ಷ ಹಾಕುವಂತಿದ್ದವ್ರಿಗೆ ನಮಗೆ ನಾಲ್ಕು ಲಕ್ಷ ಕೂಡಿಸೋದಂದ್ರೆ ಅದು ಸಣ್ಣದಾಗ್ಲಿಲ್ಲ. ಅದೇನೋ ಗುರು ಹಿರಿಯರ ಆಶೀರ್ವಾದದಿಂದ ಮತ್ತು ಅವರೆಲ್ಲರ ಬೆಂಬಲದಿಂದ ಏನ್ ಕಟಾನ್ ಕಟ್ಟಿ ಅಂತಾರಲ್ಲ, ಕಟಾನ್ ಕಟ್ಟಿ ನಾಲ್ಕು ಲಕ್ಷ ರೂಪಾಯಿ ಶೇರ್ ಕೂಡಿಸ್ಕೊಂಡ ಪರ್ಮಿಷನ್ ಅರ್ಜಿ ಕೊಟ್ಟಿವಿ. ಎ ಆರ್ ಆಫೀಸ್ನಾಗ ಮತ್ತೆ ಅಲ್ಲಿ ಇಲ್ಲಿ ಕಿರಿಕಿರಿ ಆದಾಗ ಸಹಕಾರಿ ಬಿಸ್ಮಾದ ಸಹಕಾರಿ ಕ್ಷೇತ್ರದ ದಿಗ್ಗಜರಾಗಿರ್ತಕ್ಕಂಥ ಶ್ರೀಯುತ ಎಸ್ ಆರ್ ಪಾಟೀಲ್ರು ಮತ್ತು ಅವರ ಬೆಂಬಲಿಗರಾಗಿರ್ತಕ್ಕ ಅವರ ಅನುಯಾಯಿಗಳಾಗಿರ್ತಕ್ಕಂಥ ಎಚ್ ಎಲ್ ಪಾಟೀಲ್ ಆಗಿರ್ಬೋದು, ರಾಜೀವ್ಗೌಡರಾಗಿರ್ಬೋದು, ಅವರೆಲ್ಲರೂ ಕೂಡ ನಮಗೆ ಆಗಿನ ಟೈಮ್ದಾಗ ಎ ಆರ್ ಆಫೀಸ್ನಾಗ ಎಲ್ಲೆಲ್ಲಿ ಏನು ಸಮಸ್ಯೆ ಬರ್ತದೆ ಎಲ್ಲಾನು ಅವರು ಹೇಳಿ, ಅವ್ರು ಸದಾಶಿವ ಒಳ್ಳೆ ಉದ್ದೇಶ ಇಟ್ಕೊಂಡು ಒಂದು ಸಂಸ್ಥೆ ಕಟ್ಟಾಕತ್ತಾರು, ದಯವಿಟ್ಟು ಕಿರಿಕಿರಿ ಮಾಡಬೇಡ್ರಿ, ನೀವು ಏನಿದ್ದನ್ನು ಇದನ್ನ ಮಾಡಬೇಡ್ರಿ, ನೀವು ನಾವು ಸಹಿಸುವುದಿಲ್ಲ ಅನ್ನುವಂಥ ಮಾತನ್ನು ಒಮ್ಮೆ ಎಸ್ ಆರ್ ಪಾಟೀಲ್ ಯಾರಿಗೆ ಹೇಳ್ಬಿಟ್ಟಿದ್ರು. ಅದು ಯಾವುದೂ ನಮಗೆ ತೊಂದರೆ ಆಗಲಿಲ್ಲ. ಮುಂದೆ ಬಂದಂತ ತಿಮ್ಮಾಪುರ ಅವರು ಮಂತ್ರಿಯಾಗಿ ಬಂದರು, ಎಂ ಎಲ್ ಸಿ ಇದ್ರು, ಮಂತ್ರಿ ಆದ್ರು. ಅವರು ಕೂಡ ಉದ್ಘಾಟನೆ ಟೈಮ್ದಾಗ ಅವ್ರಿಗೂ ಕೂಡ ನಮಗ ಆ ಏನು ರಿಜಿಸ್ಟ್ರೇಷನ್ ನಂಬರ್ ಬರಬೇಕು ಅವಕ್ಕೆಲ್ಲಕ್ಕೂ ಸಹಕಾರ ಕೊಟ್ಟರು. ಅದೆಲ್ಲರೂ ಪರ್ಮಿಷನ್ ಕೆಲಸ ಮುಗಿಸ್ಕೊಂಡ ನಂತರ ಎರಡ್ ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ದೊಳಗೆ ಎಲ್ಲ ಮುಗಿಸ್ಕೊಂಡ ಅದರ ಕಡೆ ಹೋದ್ವಿ ನಾವು. ಹಿಂಗೆ ಒಂದು ಸಂಸ್ಥೆ ಮಾಡಕತ್ತೀವಿ, ಎಲ್ಲ ಮುಗಿಸಿ ನೀವು ಉದ್ಘಾಟನೆಗೆ ಬರಬೇಕು ಮಾಡಿದ್ರು. ಈಗ ನಕ್ಕರು, ನಕ್ಕ ಖುಷಿಯಿಂದ ಸಂತೋಷದಿಂದ, ಯಾಕಂದ್ರೆ ಅವ್ರಿಗೆ ನನಗೆ ಇರ್ತಕ್ಕಂಥದ್ದು ಅದು ಅದೊಂದು ಸಂಬಂಧ ಅದ. ಈ ಮಠದ ಹೆಂಗಂದ್ರೆ ಪೂಜ್ಯ ಲಿಂಗೈಕ್ಯ ಚಂದ್ರಶೇಖರ್ ಪಟ್ಟದ ದೇವರ ಒಂದು ಘನ ಆಶೀರ್ವಾದ ನನ್ನ ತಲೆ ಮ್ಯಾಗೆ. ನನಗೊಂದು ಮಾತು ಹೇಳ್ಯಾರ, ನಾ ಭಾಳ ಸಣ್ಣ ಇದ್ದಾಗ ಆಚಾರ್ಯ ಹೇಳ್ಯಾರ ನನಗೆ, ಏ ನೀ ಇಟ್ಟು ನಿಷ್ಪತಿ ನೀ ಚಲೋತ್ತಾಗಿ ಮಾಡ್ಕೋತವು, ನೀ ಏನ್ ಮಾಡ್ಬೋದಿಲ್ಲ ಮಗನ ಹತ್ತಿಗೆ ಬೋಳಿ ಮಗನ ಹತ್ತಿದ್ರು ಅವರು, ಏನಾಗಂಗಿಲ್ಲ ಚಲೋತ್ತಾಗಿ ಮಾಡ್ಕೋತವ್ ನೀ, ಚಲೋತ್ತಾಗಿ ಮಾಡ್ಕೋತವ್ ನೀ ಅಂತಿದ್ರು. ನಾವೀಗ ಭಜನೆ ಮಾಡ್ತಿದ್ವಿ ಸಣ್ಣವರಿದ್ದಾಗ. ಅವಾಗ ಇಲ್ಲಿ ಒಂದು ಒಂದು ವರ್ಷ ಶ್ರಾವಣ ಭಜನ ಭಾಳ ಲೇಟ್ ಆಗೋದಾಗ ನಿಂತಾಗ ನಾವು ಒಂದು ಸ್ವಲ್ಪ ಏನೋ ಹುಡುಗರು ವಹಿಸ್ಕೊಂಡು ಹೊರತೆಗೆ ಹೋಗಿದ್ದೆವು. ಇನ್ನ ಸಣ್ಣದವರು ಅಲ್ಲಿ ಬಾಗಲಕೋಟೆ ಇರ್ತಿದ್ರು. ಏ ಚಲೋ ಮಾಡಿದೆ, ಎಲ್ಲಾರು ಬಿಟ್ಟಿದ್ರು, ಅದನ್ನ ಮಾಡಾಕತ್ತೀರಿ, ಚಲೋತೆ ಮಾಡ್ಕೊಂಡು ಹೋಗೋ, ನಿನಗೇನು ಎಲ್ಲ ಇರ್ತಾರೆ, ದೇವ್ರು ನಿನ್ ಕೂಡ ಇರ್ತಾನ ಅಂತ ಹಂಗೆ ದೊಡ್ಡ ಆಶೀರ್ವಾದ. ಈಗಿನವರು ಕೂಡ ನನ್ನ ಮ್ಯಾಗ ಭಾಳ ಪ್ರೀತಿ ವಿಶ್ವಾಸ ಮತ್ತು ಅವರ ದಿವ್ಯ ಆಶೀರ್ವಾದ ಯಾವತ್ತೂ ನನಗೆ ಇರುವುದರಿಂದ ನನ್ನ ಮ್ಯಾಗ ಅಷ್ಟೇ ಅಲ್ದನ ನನ್ನೆಲ್ಲ ಗೆಳೆಯರು ನನ್ನೆಲ್ಲ ಸಹೋದರ ಮ್ಯಾಗ ಅವ್ರು ಇಟ್ಕೊಂಡಿದ್ರಿಂದ ತುಂಬು ಮನಸ್ಸಿನಿಂದ ಅವರು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ವಯಸ್ಸಿನಲ್ಲಿ ಕೂಡ ತೊಂಬತ್ತು ತೊಂಬತ್ತೇಳರ ವಯಸ್ಸಿನಲ್ಲಿ ಕೂಡ ಪ್ರೀತಿಪೂರ್ವಕವಾಗಿ ನಮಗೆ ಹಾರೈಸುತ್ತಾ ಅವರು ಶುಭವನ್ನು ಕೋರಿ ಮಾಡಿದ್ರಿಂದ ಈ ಸಂಸ್ಥೆ ನಾಲ್ಕು ಲಕ್ಷ ರೂಪಾಯಿ ಸೇರ್ ಕೂಡ್ಸಾಕ ಒದ್ದಾಡಿದಂಥ ನಾವು ಇವತ್ತು ನಿಮ್ಮೆಲ್ಲರ ಅಜ್ಜರ ಆಶೀರ್ವಾದದಿಂದ ಮತ್ತು ತಮ್ಮೆಲ್ಲರ ಸಹಕಾರದಿಂದ ಸುಮಾರು ನಾಲ್ಕೂವರೆ ಕೋಟಿಗೂ ಹೆಚ್ಚು ವ್ಯವಹಾರವನ್ನು ಮಾಡಿವಂತಂದ್ರೆ ಇದು ದೊಡ್ಡ ನನ್ನ ಮಟ್ಟಿಗೆ ನನಗೆ ಸಮಯ ಅದು ನಾಲ್ಕೂವರೆ ಕೋಟಿ ಒಬ್ಬೊಬ್ಬರಿಗೆ ಸಣ್ಣದಾಗಿರ್ಬೋದು, ನನ್ನ ಮಟ್ಟಿಗೆ ನನ್ನ ಊರಿನ ಮಟ್ಟಿಗೆ ಇದು ಒಂದು ದೊಡ್ಡ ಸಾಧನೆ. ಮತ್ತು ಈ ಸಾಧನೆಗೆ ನೀವೆಲ್ಲರೂ ನನ್ನ ಮ್ಯಾಗ ಇಟ್ಟಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ನಂಬಿಕೆಯ ಕಾರಣ. ಆ ನಂಬಿಕೆಯನ್ನು ಉಳಿಸ್ಕೊಳ್ಳಾಕ ನನ್ನ ಜೀವ ಇರೋ ತನಕ ನಾ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥದ್ದು ಹೇಳಿ ತಮಗೆಲ್ಲರಿಗೂ ವಂದಿಸುತ್ತಾ, ಈ ವರ್ಷ ಆರ್ಥಿಕ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ಸುಮಾರು ಎರಡು ಲಕ್ಷ ಮೂವತ್ತ್ಮೂರು ಸಾವಿರ ತನಕ ಖರ್ಚು ವೆಚ್ಚಗಳು, ಗ್ರಾಮೀಣ ಭಾಗದಾಗ ಖರ್ಚು ವೆಚ್ಚಗಳು ಕಡಿಮೆ ಅದಾವಂದ್ರೂ ಆಡಳಿತಾತ್ಮಕ ಖರ್ಚುಗಳು ಇರ್ತಾವು. ನಾವು ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ದುಂದು ವೆಚ್ಚಕ್ಕೆ ಆಸ್ಪದ ಕೊಡಲಾರ್ದನ ಆ ಖರ್ಚುಗಳನ್ನು ನಿಭಾಯಿಸುತ್ತಾ ಅವನ ನಿರ್ವಹಿಸಿ ಈಗ ಶಿವಾಗಿರ್ತಕ್ಕಂಥ ಒಂದು ವರ್ಷದಿಂದ ಶಿವ ಕೆಲಸವನ್ನು ಜವಾಬ್ದಾರಿ ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಸಹೋದರ ಮಹಾಂತೇಶ್ ಕೂಡ ಅವ ನನಗೆ ಬೆಂಗಾವಲಾಗಿ ನಾವು ಒಂದೇ ಮಾತು ಹೇಳಿ ಅವಾಗ ಈ ಜವಾಬ್ದಾರಿ ತಗೋಬೇಕಾದ್ರೆ ಇದು ನನ್ನ ಕನಸ, ಇದು ನಮ್ಮ ಕುಟುಂಬದ ಒಂದು ಇದು ಇದೆ. ಯಾಕಂದ್ರೆ ಹೆಮ್ಮೆ ಮತ್ತು ನಮ್ಮ ಮರ್ಯಾದೆ ಪ್ರಶ್ನೆ, ನಮ್ಮ ಕುಟುಂಬದ ನಂಬಿಕೆ ಪ್ರಶ್ನೆ. ದಯವಿಟ್ಟು ಇದರ ನಮಗೆ ಲಾಭ ಏನು ಎದ್ರದ್ದು ನಿರೀಕ್ಷೆ ಇರಲಾರ್ದ ನಾವು ದುಡಿದಷ್ಟು ಅದನ್ನು ಪ್ರಾಮಾಣಿಕವಾಗಿ ತಗೊಂಡು ಪ್ರಾಮಾಣಿಕವಾಗಿ ನೂರಕ್ಕೆ ನೂರು ಪ್ರಾಮಾಣಿಕರಾಗಿ ಈ ಕೆಲಸವನ್ನು ನಿರ್ವಹಿಸಿ ಇದನ್ನು ಬೆಂಬಲವಾಗಿ ಬೆಳೆಸಿ ಮುಂದಿನ ಸಮಾಜಕ್ಕೆ ಒಂದು ಮಾದರಿಯಾಗಿ ನಮಗೊಂದು ಇದು ಆಸರೆ ಆಗಲಿ ಅಷ್ಟು ಬಹಳಷ್ಟು ಜನರಿಗೆ ಅನ್ನುವಂಥ ಒಂದು ಕನಸನ್ನು ಅವನ ಮೇಲೂ ಈ ಕನಸನ್ನು ಹೊರಿಸಿ ನಾವು ಎಲ್ಲರೂ ಕೂಡಿ ಅವಾಗ ಜವಾಬ್ದಾರಿ ಕೊಟ್ಟಂದ ಅವ ಅಷ್ಟೇ ಪ್ರಾಮಾಣಿಕತೆಯಿಂದ, ನನಗಿಂತಲೂ ಹೆಚ್ಚು ಪ್ರಾಮಾಣಿಕತೆಯಿಂದ ಸಂಸ್ಥೆಯನ್ನು ಈ ಒಂದು ಒಂದೂವರೆ ವರ್ಷದೊಳಗೆ ಬಹಳ ಬೆಳವಣಿಗೆ ತಂದು, ಮೊದಲಿಂದ ಯಾಕಂದ್ರೆ ನಮ್ಮ ಖರ್ಚುಗಳು ಹೆಚ್ಚಿತ್ತು ಪ್ರಾರಂಭದೊಳಗೆ, ಅದು ಆಗಿರಲಿಲ್ಲ. ಈ ಸಲ ಅಂತೂ ಎರಡು ಲಕ್ಷ ಮೂವತ್ತ್ಮೂರು ಸಾವಿರಕ್ಕಿಂತಲೂ ಹೆಚ್ಚಿಗೆ ಲಾಭವನ್ನು ತಂದು ಒಂದು ಚಿಲ್ಲರ್ ಒಂದು ಕೋಟಿ ಹತ್ತು ಲಕ್ಷಕ್ಕಿಂತಲೂ ಹೆಚ್ಚಿಗೆ ಸಾಲವನ್ನು ಕೊಟ್ಟಿದ್ದೀವಿ. ಸುಮಾರು ನಮ್ಮ ಮ್ಯಾಗ ಜನ ವಿಶ್ವಾಸ ಇಟ್ಟು pigmy, F D, S B ಇಂಥವೆಲ್ಲಾನು ಕೂಡ್ಕೊಂಡು ಸುಮಾರು ಒಂದು ಕೋಟಿ ಒಂದು ಏಳು ಏನೋ ಇದೆ ಡಿಪಾಸಿಟ್ ನಮ್ಮಲ್ಲಿ ಸರ್ ಸಾರ್ವಜನಿಕರ ವಂತಿಗೆ. ಸೌಹಾರ್ದಗಳು ಹೆಚ್ಚಾಗಿ ಸರ್ಕಾರಿ ಸವಲತ್ತು ಇರಲಾರ್ದ ನಡೀತಕ್ಕಂಥ ಸಂಸ್ಥೆಗಳು. ಈ ಉಳಿದ ಸರ್ಕಾರಿ ಸಂಘಗಳಿಗೆ ಇದಕ್ಕೆ ಬಹಳ ಫರ್ಕ್ ಐತಿ. ಯಾಕಂದ್ರೆ ಇಲ್ಲಿ ಸರ್ಕಾರದ ಏನೂ ಸವಲತ್ತು ಇರುವುದಿಲ್ಲ, ಸರ್ಕಾರದ ನಿಯಂತ್ರಣ ಇರ್ತೈತಿ, ಸರ್ಕಾರದ ಕಂಡೀಷನ್ ಕೊಟ್ಟಿರ್ತಾರೋ, ಪರ್ಮಿಷನ್ ಕೊಟ್ಟಿರ್ತಾರೋ, ನಿಯಂತ್ರಣ ಇರ್ತೈತೆ ಹೊರತಾಗಿ ಇವು ಅವ್ರದ್ದೇನು ಸಹಕಾರದ್ದು ಯಾವುದು ಇರುವುದಿಲ್ಲ. ಅಷ್ಟಾಗಿಯೂ ತಮ್ಮೆಲ್ಲರ ಸಹಕಾರನ ಇದಕ್ಕೊಂದು ಶ್ರೀರಕ್ಷೆಯಾಗಿ ಬೆಳೆಸಿರಿ. ನೀವಿನ್ನೂ ಸಹಕಾರ ಕೊಟ್ರೆ ಕೊಡ್ತೀರಿ ಅನ್ನೋ ವಿಶ್ವಾಸ ಐತಿ. ಇನ್ನೊಂದು ಎರಡು ದಿವಸನೂ ಇದನ್ನ ಕಸಬಾ ಜಂಬಗಿಯ ಒಂದು ಸಂಸ್ಥೆ ನಾಡಿನ ತುಂಬೆಲ್ಲ ಒಂದು ಹತ್ತಾರು ಶಾಖೆಗಳ, ನೂರಾರು ಶಾಖೆಗಳನ್ನ ಬೆಳೆಸುವ ಕನಸು ನಮ್ದೈತಿ. ಇದಕ್ಕೆ ನೀವು ಪೂರಕವಾಗಿ ನಮ್ಗೆ ಶಕ್ತಿ ಕೊಟ್ಟಂತಂದ್ರೆ ನಿಮ್ಮ ಊರಿನ ಹೆಸರನ್ನ, ನಿಮ್ಮ ಊರಿನ ಘನತೆಯನ್ನ ಜಿಲ್ಲೆಯೊಳಗ, ತಾಲೂಕು ಜಿಲ್ಲೆಯೊಳಗ, ರಾಜ್ಯದೊಳಗ ನಾವು ಆಳಿಸ್ಲಿಕ್ಕೆ, ಅದನ್ನು ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತೀವಿ. ದಯವಿಟ್ಟು ನಮ್ಮೂರಾಗ ಈ ಸಂಸ್ಥೆ ಮಾಡಿ ನಮ್ಮೂರ ಹೆಸರು ಬೆಳೆಸಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಅವ್ರು ಬೇರೆ ಊರವರಾದ್ರೂ ಕೂಡ ರಮೇಶ್ ಚಿರ್ಗಾಳ್ ಆಗಿರ್ಬೋದು, ನಮ್ಮ ಬಸವರಾಜ್ ತಿಗಳಪ್ಪನವರಾಗಿರ್ಬೋದು, ತುಳಸಿಗೇರಿ ಸರ್ ಆಗಿರ್ಬೋದು, ಇವರೆಲ್ಲರ ಒಂದು ಸಹಕಾರ, ಅವರ ಒಮ್ಮನಸ್ಸು ನಮಗೆ ಮತ್ತಷ್ಟು ಇಮ್ಮಡಿಯಾದ ಸಂತೋಷವನ್ನ, ಬಲವನ್ನು ಕೊಟ್ಟಿದೆ. ಅದಕ್ಕೆ ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಇವತ್ತು ನಾವು ಮತ್ತೊಂದು ಏನಂದ್ರೆ ನಮಗೊಂದು ಸಲಹಾ ಸಮಿತಿ ಇರಲಿ, ನಮಗೊಂದಿಷ್ಟು ನಾವೆಲ್ಲಾರ ತಪ್ಪಿದ್ವಿ ಅಂದ್ರೆ ಇಲ್ಲಿ ತಪ್ಪೈತ್ರಿ, ಅಥವಾ ಇಲ್ಲಿ ಒಳ್ಳೇದು ಮಾಡ್ತಿದ್ವಿ ಅಂದ್ರೆ ಇಲ್ಲಿ ಒಳ್ಳೇದು ಮಾಡಾಕತ್ತೀರಿ, ಇನ್ನಷ್ಟು ಮಾಡ್ರಿ ಅಂತೇಳಿ ಪ್ರೋತ್ಸಾಹ ಕೊಡಾಕ, ಸಲಹೆ ಕೊಡಾಕ ಒಂದು ಹತ್ತು ಜನರ ಸಲಹಾ ಸಮಿತಿಯನ್ನ ನೇಮಿಸ್ಕೊಂಡ್ವಿ. ಅವ್ರು ನಮ್ಮ ಮ್ಯಾಲ ಪ್ರೀತಿ ಇಟ್ಕೊಂಡು ಎಲ್ಲ ಸಲಹಾ ಸಮಿತಿ ಸದಸ್ಯರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದು ಕೊಟ್ಟಿರಿ. ತಮ್ಮೆಲ್ಲರಿಗೂ ಕೂಡ ನನ್ನ ಆಡಳಿತ ಮಂಡಳಿಯ ಪರವಾಗಿ, ನನ್ನ ಸದಸ್ಯರ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಹೇಳ್ತೀನಿ. ಮುಂದೆ ಸಿಬ್ಬಂದಿಯಾಗಿ ಆಯ್ಕೆಗೊಂಡಿರ್ತಕ್ಕಂಥ ಶಿವಾನಂದ ರಡ್ರಟ್ಟಿ ಮತ್ತು ನೇತ್ರ ವಾಲಿ ಒಂದು ಹದಿನೈದು ಇಪ್ಪತ್ತು ದಿನದಾಗಿನ ಅವ್ರ ಕಾರ್ಯಕ್ಷಮತೆ ಭಾಳ ಮೆಚ್ಚುವಂಗೆ ಭಾಳ ಒಳ್ಳೆಯ ರೀತಿಯಿಂದ ಕೆಲಸ ಮಾಡುತ್ತಾರೆ. ಅವರು ಮೂರು ಮಂದಿ ಸಿಬ್ಬಂದಿ, ಇಬ್ಬರು ಪಿಗ್ಮಿ ಕಲೆಕ್ಟರು ತಂಡವಾಗಿ ಒಂದು ಟೀಮ್ ವರ್ಕ್ ಮಾಡಿ ನಮ್ಮ ಬ್ಯಾಂಕನ್ನು ಉದ್ಧಾರ ಮಾಡ್ತಾರೆ, ಮುಂದಕ್ಕೆ ತರ್ತಾರೆ ಅಂತಕ್ಕಂಥ ನಂಬಿಕೆಯಿಂದ ನಾನು ಅವರಿಗೂ ಕೂಡ ಶುಭವನ್ನು ಕೋರ್ತೀನಿ. ಬಸವೇಶ್ವರ, ಇಲ್ಲಿ ದುರ್ಗಾದೇವಿ ಇರ್ಬೋದು, ಚೌಡಯ್ಯ, ನಮ್ಮ ವೀರಣ್ಣ, ವೆಂಕಟೇಶ್ವರ, ಕಾಶಿಲಿಂಗ, ಏನ್ ನಮ್ಮ ಊರ ಎಲ್ಲ ದೇವಿಗಳು ಕೂಡ ನಮ್ಮ ಬ್ಯಾಂಕಿಂಗ್ ಒಂದು ಕರುಣೆ ಇರಲಿ, ಶ್ರೀರಕ್ಷೆ ಇರಲಿ. ಎಲ್ಲದಕ್ಕೂ ಪೂಜ್ಯ ಶ್ರೀ ಗುರು ಲಿಂಗೈಕ್ಯ ಚಂದ್ರಶೇಖರ ಪಟ್ಟದ ಪಟ್ಟದೇವರ ಆಶೀರ್ವಾದ, ಪೂಜ್ಯ ರುದ್ರಮುನಿ ಶಿವಾಚಾರ್ಯರು ಮತ್ತು ಎಲ್ಲ ಗುರಪ್ಪ ಹಿಡ್ಕೊಂಡು ಎಲ್ಲ ಪೂಜ್ಯರ, ಲಿಂಗೈಕ್ಯ ಪೂಜ್ಯರ ಒಂದು ಆಶೀರ್ವಾದ ನಮ್ಮ ಮ್ಯಾಗ, ನಮ್ಮ ಮಠದ ಮ್ಯಾಗ, ನನ್ನ ವೈಯಕ್ತಿಕ ನನ್ನ ಇರಲಿ ಅಂತಕ್ಕಂಥದ್ದನ್ನು ಕೇಳ್ಕೊಂಡ ನಾನು ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶವನ್ನ ಸದುಪಯೋಗಪಡಿಸಿಕೊಂಡು ತಮಗೆ ಮತ್ತೊಮ್ಮೆ ವಂದಿಸಿ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್.